ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಮತ್ತೆ ಮಾರ್ಕೆಟ್ ಡೌನ್ ಟ್ರೆಂಡ್ ಕಡೆ ಮುಖ ಮಾಡಿದೆ ಅಂತಾನೆ ಹೇಳ್ಬೋದು. ನಿನ್ನೆನೂ ಕೂಡ ಡೌನ್ ಇತ್ತು, ಬಟ್ ಇವತ್ತಿನಷ್ಟು ಡೌನ್ ಇರಲಿಲ್ಲ. ಹಾಗೆ ಇವತ್ತು ಬೆಳಗ್ಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆ. ಆನಂತರ ಅದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನೋಡೋಣ, ಆ ಎಲ್ಲ ಕಾರಣಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡೋದು ನೂರ ಎಂಬತ್ತೊಂದು ಪಾಯಿಂಟ್ಸ್ ಅಥವಾ zero point seven seven percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓಪನಿಂಗ್ ಸ್ವಲ್ಪ ಮಟ್ಟಿಗೆ ಅಪ್ಪಲ್ಲೇ ಆಯ್ತು. ನೋಡಬಹುದು, ಇಪ್ಪತ್ಮೂರು ಸಾವಿರದ ಆರ್ನೂರ ಅರವತ್ತೆಂಟು ಕ್ಲೋಸಿಂಗ್ ಇತ್ತು ನೆನೆದು, ಏಳ್ನೂರಕ್ಕೆ ಓಪನ್ ಆಯ್ತು. ಅಂದ್ರೆ ಅರೌಂಡ್ ತರ್ಟಿ ಟೂ ಪಾಯಿಂಟ್ಸ್ ಅಪ್ಪಲ್ಲೇ ಓಪನ್ ಆಯ್ತು. ಅನಂತರ ಕೂಡ ಸ್ವಲ್ಪ ಅಪ್ ಆಯ್ತು, ಮತ್ತೆ ಡೌನ್ ಆಯ್ತು, ಮತ್ತೆ ಫ್ಲಾಟಿಶ್ ಆಗಿ ಟ್ರೇಡ್ ಆಯ್ತು ಆಲ್ಮೋಸ್ಟ್ ಹನ್ನೊಂದು ಗಂಟೆವರೆಗೂ. ಹನ್ನೊಂದು ಗಂಟೆ ನಂತರ ಡೌನ್ ಟ್ರೆಂಡ್ ಶುರುವಾಯ್ತು, ಮತ್ತೆ ಎಲ್ಲೂ ಬೌನ್ಸ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನು ತೋರಿಸಲಿಲ್ಲ. ಕೊನೆಯಲ್ಲೂ ಕೂಡ ನೋಡಬಹುದು ಡೌನ್ ಅಲ್ಲೇ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ನೂರ ಎಂಬತ್ತೊಂದು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕೊಡ್ತು. ನಂತರ ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲಿ ಏಳ್ನೂರ ಐವತ್ತೇಳು ಪಾಯಿಂಟ್ಸ್ ಅಥವಾ zero point nine seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಸ್ವಲ್ಪ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಎಪ್ಪತ್ತೆಂಟು ಸಾವಿರದ ಹದಿನೇಳಕ್ಕೆ ಕ್ಲೋಸಿಂಗ್ ಇತ್ತು, ಬಟ್ ಓಪನ್ ಆಗಿದ್ದು ನೋಡಬಹುದು ಎಪ್ಪತ್ತೆಂಟು ಸಾವಿರದ ಇಪ್ಪತ್ತೊಂದು, ಜಸ್ಟ್ ಫೋರ್ ಪಾಯಿಂಟ್ಸ್ ಅಪ್ ಅಲ್ಲಿ ಓಪನ್ ಆಯ್ತು. ಬಟ್ ಆನಂತರ ಡೌನ್ ಫಾಲ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point three nine percent down fall ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿಗೆ ಕಂಪೇರ್ ಮಾಡಿದ್ರೆ ಅಷ್ಟೇನು ದೊಡ್ಡ ಡೌನ್ ಫಾಲ್ ಅಲ್ಲ ಅಂತ ಹೇಳ್ಬೋದು ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ. ಬಟ್ ನಿಫ್ಟಿ ಹಂಡ್ರೆಡ್ ಅಲ್ಲಿ zero point seven percent down ಇದೆ. Nifty two hundred zero point six nine percent down ಇದೆ. Nifty five hundred zero point seven six percent down ಇದೆ. ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ zero point four to zero point seven seven percent ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಡೀಸೆಂಟ್ ಡೌನ್ ಫಾಲ್ ಇವತ್ತು ಮತ್ತೊಮ್ಮೆ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point six three percent down ಇದೆ. Mid cap hundred zero point six two percent down ಇದೆ. Mid cap one fifty zero point six three percent down ಇದೆ. ಅಂದ್ರೆ zero point six percent down fall mid cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ನಿಫ್ಟಿ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ one point zero seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point nine eight percent down ಇದೆ. Small cap two fifty one point four one percent down ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ ನೆನ್ನೆ ತರನೇ ಅಂತಾನೆ ಹೇಳ್ಬೋದು. ಒನ್ ಪರ್ಸೆಂಟ್ ಅಥವಾ above one percent down fall small cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಲಾರ್ಜ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಗೆ ಕಂಪೇರ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು one point six nine percent down fall ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಕೂಡ more than two percent down fall micro cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಕೂಡ one point six nine percent down fall ನೋಡ್ಲಿಕ್ಕೆ ಸಿಕ್ಕಿದೆ. Overall small cap and micro cap ಜಾಸ್ತಿ ಡೌನ್ ಆದ್ರೆ mid cap and large cap half percent ಅಥವಾ above half percent down fall ಅನ್ನ ಕಂಡಿದ್ದಾವೆ ಅಂತಾನೆ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು zero point seven seven percent down fall ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ more than one percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ heavy weight sector one percent ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ.
ಇನ್ನು ಆಟೋ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, but flattish performance, but green ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದೊಂದೇ ಪಾಸಿಟಿವ್ ಅಂತಾನೆ ಹೇಳ್ಬೋದು ಆಟೋ ಸೆಕ್ಟರ್ ಅಲ್ಲಿ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು F M C G down ಆಗಿದೆ zero point two seven percent. I T nearly one percent down ಆಗಿದೆ. ಮೀಡಿಯಾದಲ್ಲಿ more than two percent down fall ನೋಡ್ಲಿಕ್ಕೆ ಸಿಕ್ಕಿದೆ. Metal zero point three nine percent down ಇದೆ. Pharma zero point eight four percent down ಇದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಇವತ್ತು ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ನಿನ್ನೆ ಕೂಡ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಇತ್ತು, ಬಟ್ ಇವತ್ತು ಕೂಡ ಅದೇ ರೀತಿ more than one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಇಲ್ಲೂ ಕೂಡ ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್ ಅಥವಾ nearly one percent down fall ಇದೆ. Realty one point two nine percent down ಇದೆ. Health care one point two eight percent down ಇದೆ. Consumer durables zero point two six percent down ಇದೆ. Oil and gas one point three six percent down ಇದೆ. ಓವರ್ ಆಲ್ ಎಲ್ಲ ಕಡೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು, ಎಕ್ಸೆಪ್ಟ್ ಆಟೋ ಅಂತ ಹೇಳ್ಬೋದು. ಆಟೋ ಕೂಡ ಫ್ಲಾಟಿಶ್ ಇದೆ, ಬಟ್ ಸ್ವಲ್ಪ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬೇರೆ ಸೆಕ್ಟರ್ಸ್ ಗೆ ಹೋಲಿಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇನ್ನು ಅತಿ ಹೆಚ್ಚು ಡೌನ್ ಫಾಲ್ ಅನ್ನ ಕಂಡಿದ್ದು ಅಂತಂದ್ರೆ ಅದು oil and gas, Nifty Realty ಹಾಗೂ ಹೆಲ್ತ್ ಕೇರ್. ಯಾಕಂದ್ರೆ more than one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಪಿ ಎಸ್ ಯು ಬ್ಯಾಂಕ್ ಗಳಲ್ಲೂ ಕೂಡ ಅದೇ ರೀತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. I T ಕೂಡ ಒನ್ ಪರ್ಸೆಂಟ್ ವರೆಗೂ ಡೌನ್ ಆಗಿದೆ. ಓವರ್ ಆಲ್ ಮತ್ತೆ ಡೌನ್ ಟ್ರೆಂಡ್ ಗೆ ನಮ್ಮ ಮಾರ್ಕೆಟ್ ಮೂವ್ ಆಗಿದೆ ಅಂತ ಹೇಳುವುದು. ನಿನ್ನೆ ಕೂಡ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಕಂಟಿನ್ಯೂ ಆಗಿತ್ತು. ಇವತ್ತು ಕೂಡ ಅದೇ ರೀತಿಯ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ. ಲಾರ್ಜ್ ಕ್ಯಾಪ್ ಅಲ್ಲಿ ನಿನ್ನೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಇವತ್ತು ಅಲ್ಲೂ ಕೂಡ ಡೀಸೆಂಟ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇವತ್ತಿನ ಈ ಸಡನ್ ಡೌನ್ ಫಾಲ್ಗೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ ಅಂತ ನಾವು ನೋಡಿದರೆ ಖಂಡಿತ ಒಂದು ಕಾರಣ ಇದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಇವತ್ತು ಅರೌಂಡ್ ಎಂಟು ಗಂಟೆ ಸುಮಾರಿಗೆ ಬಂದಂತ ಒಂದು ಸುದ್ದಿ ನೋಡ್ಬೋದು, ಡೊನಾಲ್ಡ್ ಟ್ರಂಪ್ ಅವರಿಂದ ಬಂದಂತ ಸುದ್ದಿ. ಟ್ರಂಪ್ ಅಣ್ಣ ಮಾರ್ಕೆಟ್ ನ ಕೆಂಪಣ್ಣನ್ ಮಾಡಿದ್ರು ಅಂತಾನೆ ಹೇಳ್ಬೋದು ಇವತ್ತು. ಯಾಕೆಂದ್ರೆ ನೋಡ್ಬೋದು, India others may have to face tough tariff talks as Trump says he doesn't want too many exception. ಮೊನ್ನೆ ಒಂದು ನ್ಯೂಸ್ ಅನ್ನ ನಾನು ಕವರ್ ಮಾಡಿದ್ದೆ, ಬಹುಶಃ ಒಂದಷ್ಟು ಎಕ್ಸೆಪ್ಷನ್ ಸಿಗಬಹುದು. ಸ್ವತಃ ಟ್ರಂಪ್ ಅವರೇ ಹೇಳಿದ್ರು ಫ್ಲೆಕ್ಸಿಬಲ್ ಇರುತ್ತೆ ಅಂತ. ಈಗ ಅವರೇ ಹೇಳ್ತಿದ್ದಾರೆ ಟೂ ಮೆನಿ ಎಕ್ಸೆಪ್ಷನ್ಸ್ ಇಲ್ಲ ಅಂತ. ಇದೇ ಅನ್ಸರ್ಟನಿಟಿ ಡೊನಾಲ್ಡ್ ಟ್ರಂಪ್ ವಿಚಾರದಲ್ಲಿ ನಾವು ನೋಡೋದಾದ್ರೆ ನೋಡಬಹುದು, President Donald Trump said he plans to limit exceptions to his tariff push. The latest cryptic hint about a planned April two announcement of reciprocal duties on global trading partners. So India ಅಂತ ಎಸ್ಪೆಷಲಿ ಮೆನ್ಷನ್ ಮಾಡಿ ಈ ಪಾಯಿಂಟ್ಸ್ ಅನ್ನ ಅವರು ಹೇಳಿದ್ದಾರೆ, ಜಾಸ್ತಿ ಎಕ್ಸೆಪ್ಷನ್ಸ್ ಅನ್ನ ಕೊಡಕ್ಕಾಗೋದಿಲ್ಲ ಅಂತ. ನೋಡಬಹುದು, I know there are some exceptions and it's ongoing discussion. Exceptions ಇರುತ್ತೆ, ಅದ್ರ ಬಗ್ಗೆ ಡಿಸ್ಕಷನ್ಸ್ ನಡೀತಾ ಇದೆ ಹಾಗೆ, but not too many, not too many exceptions. Trump said in an interview with Newsmax, no, I don't want to have too many exceptions. ಜೊತೆಗೆ ಏಪ್ರಿಲ್ ಸೆಕೆಂಡ್ ಏನಿದೆ ಅದನ್ನ ಲಿಬರೇಷನ್ ಡೇ ಅಂತ ಕೂಡ ಹೇಳಿದ್ದಾರೆ. Trump has promised a sweeping tariff announcement next Wednesday, touting it as a liberation day against trading partners he has long accused of ripping off the U S. ಇದು ಒಂದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದಂತ ಸುದ್ದಿ ಅಂತ ಹೇಳ್ಬೋದು ಇವತ್ತು ಮಾರ್ಕೆಟ್ ಅಲ್ಲಿ. ಅಂದ್ರೆ ಅನ್ಸರ್ಟನಿಟೀಸ್ ಮತ್ತೆ ಜಾಸ್ತಿನೇ ಆಗ್ತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಯು ಎಸ್ ನ ಡೆಲಿಗೇಷನ್ಸ್ ಬಂದಿದೆ, ಟ್ರೇಡ್ ಬಗ್ಗೆ ಡಿಸ್ಕಷನ್ಸ್ ನಡೀತಾ ಇದೆ. ಟ್ವೆಂಟಿ ನೈನ್ತ್ ವರೆಗೂ ಕೂಡ ಅವರು ಇಲ್ಲೇ ಇರ್ತಾರೆ, ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಬಟ್ ಅದರ ಔಟ್ಕಮ್ ನಮ್ಗೆ ಇಮಿಡಿಯೇಟ್ಲಿ ಸಿಗೋದಿಲ್ಲ. ಸೊ ಬಹುಶಃ ತರ್ಟಿ ತರ್ಟಿ ಫಸ್ಟ್ ಈ ರೀತಿಯಾಗಿ ಸಿಗ್ಬೋದೇನೋ. ಟ್ಯಾರಿಫ್ ಸೆಕೆಂಡ್ ಇಂದ ಜಾರಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಸೊ ಜಾರಿಗೆ ಬರೋದಕ್ಕೆ ಮುಂಚೆ ಬಹುಶಃ ಈ ಟ್ರೇಡ್ ಡೀಲ್ ಬಗ್ಗೆ ಅನೌನ್ಸ್ಮೆಂಟ್ ಗಳು ಬರಬಹುದು ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡೋಣ, ಸದ್ಯಕ್ಕಂತೂ ಅಲ್ಲಿಂದ ಯಾವುದೇ ರೀತಿಯ ನ್ಯೂಸ್ ಬಂದಿಲ್ಲ. ಬಹುಶಃ ಪೂರ್ತಿ ಡಿಸ್ಕಷನ್ ಆಗೋವರೆಗೂ ಬರೋದಿಲ್ಲ. ಸೊ ಒನ್ಸ್ ಬಂದ್ರೆ ಆಗ ನಮ್ಗೆ ಇನ್ನೊಂದಷ್ಟು ಕ್ಲಾರಿಟಿ ಇರುತ್ತೆ. ಇದನ್ನ ನಾನು ಲಾಸ್ಟ್ ವೀಕ್ ಇಂದ ಕೂಡ ಹೇಳ್ತಾ ಇದ್ದೀನಿ. ಮಾರ್ಕೆಟ್ಗೆ ಕ್ಲಾರಿಟಿ ತುಂಬಾ ಇಂಪಾರ್ಟೆಂಟ್. ಅನ್ಸರ್ಟೈನಿಟಿ ಇದ್ದಾಗ ಮಾರ್ಕೆಟ್ ಯಾವತ್ತೂ ಮೂವ್ ಆಗೋದಿಲ್ಲ. ಒಂದಿನ ಮೂವ್ ಆದ್ರೂ ಇನ್ನೊಂದಿನ ಕೆಳಗಡೆ ಬರುತ್ತೆ. ಸದ್ಯದ ಮಟ್ಟಿಗಂತೂ ಆ ರೀತಿಯ ಚಾನ್ಸಸ್ ಅಂತೂ ಇಲ್ಲ. ಸೊ ಬಹುಶಃ ಸೆಕೆಂಡ್ ಏಪ್ರಿಲ್ ಆನ್ವರ್ಡ್ಸ್ ನಮ್ಗೆ ಒಂದಷ್ಟು ಕ್ಲಾರಿಟಿ ಸಿಗ್ಬೋದು. ಜೊತೆಗೆ ರಿಸಲ್ಟ್ ಸೀಸನ್ ಕೂಡ ಶುರುವಾಗೋದ್ರಿಂದ ಸೊ ರಿಸಲ್ಟ್ಸ್ ಬಂದ್ರೆ ನಮ್ಗೆ ಎಲ್ಲಿ ಒಳ್ಳೆ ಅಪಾರ್ಚುನಿಟಿ ಇರುತ್ತೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗುತ್ತೆ. ಆಗ ಡಿಸಿಷನ್ ತಗೊಳ್ಳಿಕ್ಕೆ ಇನ್ನೂ ಸುಲಭ ಆಗುತ್ತೆ. ಇನ್ನು ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಗಮನ ಹರಿಸೋದಾದ್ರೆ, ಇವತ್ತು ಡಾಲರ್ ರುಪಿ ಎದುರುಗಡೆ ಸ್ಟ್ರಾಂಗ್ ಆಗಿದೆ. ರುಪಿ ವೀಕ್ ಆಗಿದೆ, ರುಪಿ ಎದುರುಗಡೆ ಡಾಲರ್ ಸ್ಟ್ರಾಂಗ್ ಆಗಿದೆ. ನೋಡಬಹುದು, ಒಂದಷ್ಟು ಪುಲ್ ಬ್ಯಾಕ್ ಕೂಡ ಡೌನ್ ಇಂದ ನೋಡ್ಲಿಕ್ಕೆ ಸಿಕ್ಕಿದೆ ನಿನ್ನೆ ಇವತ್ತು. ಇದು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಜೊತೆಗೆ ಕ್ರೂಡ್, ಸೊ ಕ್ರೂಡ್ ನಾವು ಸಂಡೇ ನೋಡಿದಾಗ ಸೆವೆಂಟಿ ಟೂ ರೇಂಜ್ ಅಲ್ಲೇ ಇತ್ತು. ಈಗ ಸೆವೆಂಟಿ ತ್ರೀ ಕ್ರಾಸ್ ಮಾಡಿ ಟ್ರೇಡ್ ಆಗ್ತಿದೆ ಬ್ರೆಂಟ್ ನೋಡಬಹುದು. ಎಸ್ಪೆಷಲಿ ನಾವು ಯೂಸ್ ಮಾಡೋದು ಬ್ರೆಂಟ್. ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾರ್ಕೆಟ್ ನ ಮೇಲೆ ಕ್ರಿಯೇಟ್ ಮಾಡುತ್ತೆ. ನೀವು ಇಲ್ಲೇ ನೋಡಬಹುದು, oil prices surge to three week high on supply concerns. Supply concerns ಯಾಕೆ ರೈಸ್ ಆಗುತ್ತೆ ಅಂತಂದ್ರೆ, ಮೊನ್ನೆ ತಾನೇ ನಾವು ನೋಡಿದ್ವಿ, ವೆನಿಜುವೆಲಾ ಇಂದ ಯಾವ್ದಾದ್ರು ದೇಶ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ತಿದ್ರೆ ಅವ್ರ ಮೇಲೆ addition twenty five percent tariff ಹಾಕ್ತಿವಿ ಅಂತ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ರು. ನಮ್ಮ ಇಂಡಿಯಾ ಕೂಡ ವೆನಿಜುವೆಲಾದಿಂದ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಬಟ್ ನಮ್ಮ ಓವರ್ ಆಲ್ ಕ್ರೂಡ್ ಇಂಪೋರ್ಟ್ ಅಲ್ಲಿ just one point two percent import ಮಾಡ್ಕೊಳ್ತಿದೆ. ಇನ್ನು ninety eight point eight percent ಅನ್ನ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಹಾಗಾಗಿ ಅಷ್ಟೇನು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ ಅದು. ಬಟ್ ಸ್ಟಿಲ್ ಒಂದಷ್ಟು ಕನ್ಸರ್ನ್ಸ್ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಬೇರೆ ಬೇರೆ ದೇಶಗಳಿಗೆ ವೆನಿಜುವೆಲಾ ಸಪ್ಲೈ ಮಾಡ್ತಾ ಇರುತ್ತೆ. ಆ ದೇಶಗಳು ಬೇರೆ ಸಪ್ಲೈಯರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ ಈಗ ಟ್ಯಾರಿಫ್ ಭಯಕ್ಕೆ. ಹಾಗಾಗಿ ಡಿಮಾಂಡ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ನಮ್ಮ ದೇಶ ಇಂಪೋರ್ಟ್ ಮಾಡ್ಕೊಳ್ತಿಲ್ಲ ಅಂದ್ರೂ ಕೂಡ ಆಯಿಲ್ ಡಿಮಾಂಡ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಬ್ರೆಂಟ್ ಅಥವಾ ಕ್ರೂಡ್ ಪ್ರೈಸ್ ಜಾಸ್ತಿ ಆಗುತ್ತೆ. ಅದರ ಇಂಪ್ಯಾಕ್ಟ್ ನಮಗೂ ಕೂಡ ಆಗುತ್ತೆ. ಅದು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಇವತ್ತಿನ ನಮ್ಮ ಮಾರ್ಕೆಟ್ ಡೌನ್ ಫಾಲ್ಗೆ. ಹಾಗೆ ಇನ್ನು ಸಣ್ಣ ಪುಟ್ಟ ಕಾರಣಗಳಿರುತ್ತೆ. ಅಂದ್ರೆ ಲಾಸ್ಟ್ ವೀಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಎಸ್ಪೆಷಲಿ ಕೆಲವರು ಸೆಲ್ ಆನ್ ರೈಸ್ ಸ್ಟ್ರಾಟಜಿಯನ್ನ ಬಳಸ್ತಾರೆ, ಸ್ವಲ್ಪ ಅಪ್ ಆಯ್ತಾ ಸೆಲ್ ಮಾಡುವಂತದ್ದು. ಹಾಗಾಗಿ ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರುವಂತ ಚಾನ್ಸಸ್ ಇದ್ದೇ ಇದೆ. ಎಸ್ಪೆಷಲಿ ಈಗ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಕ್ಲಾರಿಟಿ ಇಲ್ಲ. ಒಂದು ದಿನ ಫ್ಲೆಕ್ಸಿಬಲ್ ಇರುತ್ತೆ ಅಂತಾರೆ, ಇನ್ನೊಂದ್ ದಿನ ಬಂದು ಟೂ ಮೆನಿ ಎಕ್ಸೆಪ್ಷನ್ಸ್ ಇರಲ್ಲ ಅಂತಾರೆ. ಇವೆಲ್ಲವೂ ಕೂಡ ಅನ್ಸರ್ಟನಿಟಿನೇನ. ಹಾಗಾಗಿ ಕಾಶಿಯಸ್ ಆಗಿ ಮೂವ್ ಆಗ್ಬೇಕಾಗುತ್ತೆ ಇನ್ವೆಸ್ಟರ್ಸ್. ಸೊ ನೋಡೋಣ ಮುಂದುವರೆದು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.